ಸರಿ, ನಾವು ಈಗ ನೋಡ್ತಾ ಹೋಗೋಣ.
ಹ್ಞೂ
ಒಂದತ್ರ ಆಗಿದೆ, ಅದು ಸುಮಾರು ವರ್ಷ ಆಗಿದೆ.
ಹ್ಞೂ ಹ್ಞೂ
ಈಗೇನಾದರೂ ಹೊಸ್ದಾಗಿ ನಮಗೆ ಇಲ್ಲಿ ತೋರಿಸ್ದಂಗೆ ಮತ್ತೆ ಏನೋ ಒಂದು ಹಿಟ್ಟಾಗೆ ಕಾಣಿಸ್ತಾ ಇದೆ.
ಹ್ಞೂ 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 ಹ್ಞೂ
ಅದು ಈ ದಕ್ಷಿಣ ದಿಕ್ಕಿಗೆ, ಈ ಹಿಂದೆ ದಿಕ್ ದಿಕ್ಕಿದೆ, ಆ ಕಡೆಗೆ ನಾವು ಹೋಗ್ತಾ ಹೋಗ್ತಾ ನೋಡ್ತಾ ಹೋಗ್ತೇವೆ.
ಹಾಂ ಹ್ಞೂ ಹ್ಞೂ
ಬನ್ನಿ, ಹಾಗೆ ನೋಡ್ತಾ ಹೋಗಬಹುದು ನೀವು. ನೋಡಿ, ಸುಮಾರು ಸ್ವಲ್ಪ ದೂರ ಬಂದ್ವಿ.
ಹ್ಞೂ
ನೋಡಿ, ಈ ಜಾಗದಲ್ಲಿ ಈ ಜಾಗದಲ್ಲಿ ಈ ಜಾಗದಲ್ಲಿ ಇದು ದಕ್ಷಿಣ ದಿಕ್ಕಿಗೆ ಅವರು ನಿಂತು ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ಇದು ಇಲ್ಲಿದೆ.
ಹ್ಞೂ ಹ್ಞೂ
ಇದನ್ನು ನಾವು ಮಾಟ ಮಂತ್ರದ್ದು, ಇದು ಮಾಟ ಮಂತ್ರ ನಿಮ್ಮ ಹೆಸರಲ್ಲಿ, ಮೋಹನ್ ಅನ್ನೋರ ಹೆಸರಲ್ಲಿ ಮಾಡಿರೋ ಮಾಟ ಮಂತ್ರಗಳನ್ನು ನಾವು ತೆಗೆದುಕೊಡ್ತೇವೆ.
ಹ್ಞೂ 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 ಹ್ಞೂ
ಆಗ ನಿಮಗೆ ಬೆಳೆ ಸಹ ಬರುತ್ತೆ, ಚೆನ್ನಾಗಿ ಫಸಲು ಬರುತ್ತೆ, ಹಣಕಾಸು ಸಮಸ್ಯೆಯಿಂದ ಸಹ ನೀವು ಹೊರಗಡೆ ಬರ್ತೀರ.
ಹ್ಞೂ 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 ಆಮೇಲೆ ಅವರು ಮತ್ತೆ ರಿಟರ್ನ್ ಮಾಡಲ್ಲ ಸ್ವಾಮಿ?
ಇಲ್ಲ, ಆಗ ನಾವು ಅಷ್ಟ ದಿಗ್ಬಂಧನ ಅಂತೇಳಿ ಮಾಡಿಕೊಡ್ತೇವೆ.
ಹಾಂ ಹಾಂ
ಅಷ್ಟ ದಿಗ್ಬಂಧನ ಮಾಡಿದ್ರೆ ಯಾರೇ ಏನೇ ಇದು ಮಾಡಿದ್ರು ಸಹ ಅದು ಮುಂದಕ್ಕೆ ಏನು, ಯಾರು ಏನೇ ಕೆಟ್ಟದ್ದು ಮಾಡಿದ್ರು ಸಹ ಅದು ನಿಮಗೆ ಬರೋದಿಲ್ಲ, ಅವರಿಗೆ ವಾಪಸ್ಸಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.